Namaste and welcome to MB Jewelers. Today we have brought a new collection in pearl chokers just from starting 3 gram. All are very pretty and elegant pieces. You can see all designs are with antique finishing and 916 hallmark gold. You will definitely look gorgeous and pretty when you wear this beautiful choker. We also have pan-India delivery. You can purchase through online. Select the jewelry and send screenshot on the WhatsApp number given on the screen. Send your shipping address and confirm the payment. We have lot more collection and variety. For purchase, you can also visit our shop MB Jewelers located in Vivekananda Circle, Kuvempu Nagara, Mysore. For
ಹವಳದ್ ಸಿಗುತ್ತೆ, ಆಮೇಲೆ ಗ್ರೀನ್ ಬೀಡ್ಸ್ ಸಿಗುತ್ತೆ. ಇದು ಪಂಪ್ಕಿನ್ ಸೀಡ್ಸ್, ಪಿಂಕ್ ಕಾಂಬಿನೇಷನ್. ಆಮೇಲೆ ಇದು ಕೂರ್ಗಿ ಡಾಲರು, ಮುತ್ತಿಂದ ಕಾಂಬಿನೇಷನ್. ಇದು ಕುಂದನ್ ವರ್ಕ್, ಆಮೇಲೆ ಬ್ಲ್ಯಾಕ್. ಇದು ನಾವೇ ಓನ್ ಕ್ರಿಯೇಟ್ ಮಾಡಿ.
ನೋಡಿ, ಬೀಡ್ಸ್ದು ಸರಗಳು ಎಲ್ಲ ಕ್ಲೋಸ್ ಆಗಿತ್ತು, ಇವಾಗ ರೀಸ್ಟಾಕ್ ಆಗಿದೆ. ಕ್ರಿಸ್ಟಲ್ ಗ್ರೀನ್ ನಕಾಶಿ ಪೆಂಡೆಂಟು, ಹವಳ ದೀಪ್ ನಕಾಶ್ ಗಂಡಬೇರುಂಡ ಪೆಂಡೆಂಟು, ರಾಮ ಗ್ರೀನು, ಡ್ರಾಪ್ಸ್ ಬೀಡ್ಸು, ಮತ್ತೆ ರೆಡ್ ಬೀಡ್ಸು, ಮೊನಾಲಿಸಾ ಸ್ಮಾಲು, ಮೋತಿನಿ ಸ್ಮಾಲ್ ಸ್ಮಾಲ್ ಬೀಡ್ಸು, ಜೇಡ, ರೂಬಿ ಎಲ್ಲ ಥರನೂ ರೀಸ್ಟಾಕ್ ಆಗಿದೆ. ಮತ್ತೆ ನಮ್ಮದು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ನಮ್ಮ ಪೇಜ್ನ. ಆನ್ಲೈನಲ್ಲಿ ಫೆಸಿಲಿಟಿ ಇರುತ್ತೆ. ಸ್ಕ್ರೀನ್ ಮೇಲೆ ಏನಿದೆಯೋ ಆ ನಂಬರ್ಗೆ ವಾಟ್ಸಪ್ ಮಾಡಿ.
ಬೆಳ್ಳಿ ಬೀಡ್ಸ್ ಹಾರಗಳು ರೆಡ್ ಮತ್ತೆ ಗ್ರೀನ್ ಸಪ್ರೇಟ್ ಸಪ್ರೇಟ್ ವಿಡಿಯೋ ಮಾಡಿ ಅಂತ ತುಂಬಾ ಮೆಸೇಜಸ್ ಬಂದಿತ್ತು. ಅವ್ರಿಗೋಸ್ಕರ ಈ ವಿಡಿಯೋ. 92.5 ಪ್ಯೂರಿಟಿನಲ್ಲಿ ಅವೈಲೇಬಲ್ ಇದೆ. ಟ್ರೆಂಡಿಂಗ್ ಇದ್ದಾಗ ಪರ್ಚೇಸ್ ಮಾಡಿ, ವೇರ್ ಮಾಡಿ, ಖುಷಿ ಪಡಿ. ಇಷ್ಟ ಆಗಿರೋದನ್ನ ಸ್ಕ್ರೀನ್ ಮೇಲೆ ಇಟ್ಕೋಬಹುದು. ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಆನ್ಲೈನ್ ಡೆಲಿವರಿ ಕೊಡ್ತೀವಿ. ಶಾಪ್ಗೂ ವಿಸಿಟ್ ಮಾಡಿ ಬೈ ಮಾಡ್ಬೋದು. ಸಿದ್ಧಗಂಗಾ ಜ್ಯುವೆಲರ್ಸ್, ದಾಬಸ್ಪೇಟೆ. ಹೊಸ ಹೊಸ ಡಿಸೈನ್ಸ್ ಅಪ್ಡೇಟ್ ಆಗ್ತಾ ಇರುತ್ತೆ ನಮ್ಮ ಇನ್ಸ್ಟಾಗ್ರಾಮ್. ಬೆಳ್ಳಿ ವೈಟ್ ಬೀಡ್ಸ್ ಹಾರಗಳು ಮತ್ತೆ ರೀಸ್ಟಾಕ್ ಆಗಿದೆ. ಡಿಸೈನ್ಸ್ ಮಾತ್ರ ಡಿಫ್ರೆಂಟ್ ಆಗಿದೆ. ಸ್ವರೋಸ್ಕಿ ಪರ್ಲು ವೈಟ್ ಬೀಡ್ ಹಾಕಿ ಮಾಡಿಸಿರೋದು. ಯಾವ ತರ ಬೇಕು ಅವೈಲಬಲ್ ಇದೆ. 92.5 ಪ್ಯೂರಿಟಿನಲ್ಲಿ ಇದೆ. ಟ್ರೆಂಡ್ ಇದ್ದಾಗ ಪರ್ಚೇಸ್ ಮಾಡಿ, ಹಾಕೊಳ್ಳಿ, ವೇರ್ ಮಾಡಿ, ಖುಷಿ ಪಡಿ. ಇಷ್ಟ ಆಗಿರೋದನ್ನ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪರ್ಚೇಸ್ ಮಾಡಿ. ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಆನ್ಲೈನ್ ಡೆಲಿವರಿ ಕೊಡ್ತೀವಿ. ಶಾಪ್ಗೂ ವಿಸಿಟ್ ಮಾಡಿ ಬೈ ಮಾಡ್ಬೋದು. ಸಿದ್ಧಗಂಗಾ ಜ್ಯುವೆಲರ್ಸ್, ದಾಬಸ್ಪೇಟೆ. ಹೊಸ ಹೊಸ ವಿಡಿಯೋಸ್ ಅಪ್ಡೇಟ್ ಆಗ್ತಾ ಯು.